ಎಸ್, ನಾವು ಹೊರಗಡೆ ನಾವು ನೋಡ್ತಿರುವಾಗ ನಿಮ್ದು ಒಂದು ಇನ್ನೊಂದು ವಿಚಾರ ಒಂದು ತುಂಬ ಟ್ರೋಲ್ ಆಗ್ತಾ ಇತ್ತು, ಅರ್ಥ ಆಯ್ತಾ?
ಹ್ಞೂ
ಮೋಕ್ಷಿತ್ ಅವರ ಮಾತು ಅರ್ಥ ಆಯ್ತಾ?
ಹ್ಞೂ
ಏನು ಅರ್ಥ ಆಯಿತು?
<laughs> ಅರ್ಥ ಆಯ್ತಾ ಅನ್ನೋ ಒಂದು ಮೋಕ್ಷಿತ್ ಅವ್ರದ್ದು ಮಾತೇನಿದೆ ಅದು ಹೊರಗಡೆ ಟ್ರೋಲ್ ಆಗ್ಬೋದು ಅನ್ನೋ ಒಂದು ಊಹೆ ಇತ್ತು ನನಗೆ. ಫಸ್ಟ್ ಬಂದು ಅವರು ಕಾರಿಂದ ಇಳಿದ ಕೂಡಲೇ ಇದೇನಿದು ಅರ್ಥ ಆಯ್ತಾ ಅರ್ಥ ಆಯ್ತಾ ಅಂತ ಸುಮಾರು ಸಲ ಬಂತಲ್ಲ, ಮೋಸ್ಟ್ಲಿ ಇದ್ರ ಬಗ್ಗೆ ಯಾರಾದರೂ ಮಾತಾಡುವರು ಹೊರಗಡೆ ಅಂತ. ಆಮೇಲೆ ನಾನೇ ಒಂದು ಸಲ ಸ್ಪೂಫ್ ಮಾಡಿದಾಗ ಅರ್ಥ ಆಯ್ತಾ ಅರ್ಥ ಆಯ್ತಾ ಅನ್ನೋದೇ ಕೇಳಿಸ್ತು, ಬೇರೆ ಏನು ಕೇಳಿಸ್ಲಿಲ್ಲ ಅಂತ ಹೇಳಿದ. ಮೋಸ್ಟ್ ಅದಕ್ಕಿಂತ ಮೊದಲೇ ಟ್ರೋಲರ್ಸ್ ಗೊತ್ತಲ್ಲ, ಅವರು ಕ್ರಿಯೇಟಿವ್ ಆಗಿ ಯೋಚನೆ ಮಾಡಿರ್ತಾರೆ, ಅದು ಆಗಿರುತ್ತೆ. ಮತ್ತು ನಮ್ಗೆ ಕಳಪೆ ಟೈಮಲ್ಲಿ ಅರ್ಥ ಆಯ್ತಾ ಅರ್ಥ ಆಯ್ತಾ ಅಂತ ನಾನೇ ಒಂದು ಸಲ ಅವರಿಗೆ ಟಾಂಗ್ ಕೊಟ್ಟು ಹೇಳಿದ್ದು ಇದೆ. ಆ ಟೈಮಿಗೆ ಅದು ಸಿಚುವೇಶನ್ಗೆ ನಾವು ಆ ರೀತಿ ಬಿಹೇವ್ ಮಾಡ್ತೀವಿ. ಅಲ್ಲಿ ಇರುವಂಥ ಇನ್ಸಿಡೆಂಟ್ಗಳು ಈಗ ಹಿಂತಿರುಗಿ ನೋಡಿದಾಗ <laughs> ನಾವು ಈಗ ಮಾಡಿದ್ವು ಅಂತೇಳಿ ಒಂದು ನಗು ತರಿಸುತ್ತೆ. ಅದೊಂದು ಮೆಮೊರೇಬಲ್ ಮೂಮೆಂಟ್ ಲೈಫ್ ಲಾಂಗ್ ನಮಗೆ ಉಳಿಯುತ್ತೆ. ತುಂಬ ಖುಷಿ ಖುಷಿಯಲ್ಲಿ ಕಾಲ ಕಳೆದ ದಿನ Bigg Boss ಮನೆಯಲ್ಲಿ. ಅದಕ್ಕೆ ನಾವು ಯಾವಾಗಲೂ ಆ ಪ್ರೀತಿ, ಅದೊಂದು ರೆಸ್ಪೆಕ್ಟು ಅದು ಯಾವಾಗಲೂ ಇದ್ದೇ ಇರುತ್ತೆ.
ಎಸ್, ನೀವು ಮುಂಚೆ ಕೂಡ ನೀವು ಮತ್ತು ಮೋಕ್ಷಿತ ಜೊತೆಯಾಗಿ ಕೆಲಸ ಮಾಡಿದ್ರಿ.
ಇದು ವೀಡಿಯೋ ಓಕೆ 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 ಹಾಂ ವೆಬ್ ಸೀರೀಸ್.
ಹಾಂ, ಒಂದು ಸೀರೀಸ್ಗೆ ಒಂದು ಜೊತೆಯಾಗಿ ಕೆಲಸ ಮಾಡಿ ಪರಿಚಯ ಇತ್ತು ನಿಮಗೆ. ಬಟ್ Bigg Boss ಮನೆ ಒಳಗೆ ಹೋದಾಗ ಯಾಕೆ ಸ್ಟಾರ್ಟಿಂಗಲ್ಲಿ ನಿಮಗಿಬ್ರಿಗೂ ಜಗಳ ಆಗ್ತಿತ್ತು? ಅಂದರೆ ಸಿಂಕ್ ಆಗ್ತಾ ಇರಲಿಲ್ಲ, ನಾಮಿನೇಷನ್ ವಿಚಾರದಲ್ಲಿ ಎಲ್ಲ ಆಗಿತ್ತು.
ಇಲ್ಲ
ಸೊ ಏನಾಗ್ತಾ ಇತ್ತು ಅಲ್ಲಿ ಅಂತ ಇವಾಗ ಅವ್ರ ಆಟ ನೋಡಿದಾಗ ಏನು ಅನಿಸುತ್ತೆ ನಿಮಗೆ ಅಂತ? ಅಂದರೆ ಪರಿಚಯ ಇದೆ ಅಂದ ತಕ್ಷಣ ತುಂಬ ಒಳ್ಳೆ ಒಡನಾಟ ಇತ್ತು ಅಂತ ಅಲ್ಲ. ಸೊ ಪರಿಚಯ ಇತ್ತು, ಅಲ್ಲಿ ಯಾಕೆ ಅದು ವರ್ಕ್ ಆಗಲಿಲ್ವಾ ಫ್ರೆಂಡ್ಶಿಪ್ಪು ಅನ್ನೋವಂಥದ್ದು?
ಇಲ್ಲ, ನಾನು ವೆಬ್ ಸೀರೀಸಲ್ಲಿ ಮಾಡಬೇಕಾದ್ರೆ ನನಗೆ ಇದ್ದದ್ದು ಎರಡು ದಿನ, ಅವ್ರಿಗೆ ಸುಮಾರು ಎಷ್ಟೊಂದು ಹದಿನೈದು ದಿನ ಇತ್ತೇನೋ. ಎರಡು ದಿನ ಇಲ್ಲಿ ಹದಿನೈದು ದಿನ ಇಲ್ಲಿ. ಮತ್ತು ಅವರ ಜೊತೆ ನಾನು ಒಂದು ಸೀನಲ್ಲಿ ಮಾತ್ರ ಕಾಣಿಸ್ಕೊಂಡಿದ್ದು. ಆ ಸೀನಲ್ಲಿ ಆದಮೇಲೆ ನನ್ನ ಬಗ್ಗೆ ಹೇಳಿದರು ಅಲ್ಲಿ ಇವರು ಡೈರೆಕ್ಟ್ರು, ಇವರು ಸೋಷಿಯಲ್ ಮೀಡ್ಯಾದಲ್ಲಿ ವೀಡಿಯೋಸ್ ಎಲ್ಲ ಮಾಡ್ತಾರೆ, ಅವರು ಆಲ್ರೆಡಿ ನೋಡಿರಲಿಲ್ಲ ಮೋಕ್ಷಿತ್ ಅವರು. ಆ ವಿಡಿಯೋ ಏನಿದೆ ಅದು ಆವಾಗ ಮಾಡಿರೋದು. ಆವಾಗ ಎಷ್ಟು ಬೇಕೋ ಅಷ್ಟೇ ಮಾತಾಡಿ ಈ ಕಡೆ ಬಂದಿದ್ದು ವಿನ ಗೊತ್ತಿತ್ತು ಮೋಕ್ಷಿತ್ ಅವರಿಗೂ Dhanraj ಯಾರು ಅಂತ ಗೊತ್ತಿತ್ತು, ಧನರಾಜ್ಗೂ ಮೋಕ್ಷಿತ್ ಯಾರು ಅಂತ ಗೊತ್ತಿತ್ತು. ಅದು ಬಿಟ್ಟರೆ ತುಂಬ ಕ್ಲೋಸ್ ಅನ್ನೋದಾಗಿರೋದೇ Bigg Boss ಮನೆಗೆ ಬಂದ ಮೇಲೆ. ಎಲ್ಲೂ ಕೂಡ ನಾವು ಜಗಳ ಅಂದರೆ
ಶುರುವಿನಲ್ಲಿ.
ಶುರುವಿನಲ್ಲಿ ಮಾತಾಡ್ತಿದ್ವಿ, ಅಂದರೆ ಅಷ್ಟು ಕ್ಲೋಸಾಗಿ ಮಾತಾಡ್ತೀವಿ. ಈಗ ಅವರು ನರಕದಲ್ಲಿದ್ದರು, ನಾವು ಸ್ವರ್ಗದಲ್ಲಿದ್ದರು. ಆ ಬಾಂಡಿಂಗು ಅಂದರೆ ಎಲ್ಲರ ಜೊತೆ ಇರೋ ಬಾಂಡಿಂಗ್ ಒಂದು ಇರುತ್ತಲ್ಲ, ತುಂಬ ಕ್ಲೋಸ್ ಸರ್ಕಲ್ ಅಂತ, ಆ ರೀತಿ ಇರಲಿಲ್ಲ, ಅದು ಒಪ್ಕೋತೀನಿ. <laughs> ನಾಮಿನೇಷನ್ ಅಂತ ಬಂದಾಗ ನನಗೇನು ಅನಿಸುತ್ತೋ ಅದನ್ನು ಕೊಡ್ತಿದ್ದೆ.
ಆಮೇಲೆ ಅವ್ರನ್ನ ಒಂದು ಸೆಕೆಂಡ್ ವೀಕಲ್ಲಿ ನನಗೆ ಆಟಕ್ಕುಂಟು ಲೆಕ್ಕಕ್ಕಿಲ್ಲ ಅಂದಾಗ, ಹೌದು ಆಟಕ್ಕುಂಟು ಲೆಕ್ಕಕ್ಕಿಲ್ಲ ಅನ್ನೋ ಥರ ಇದ್ದಾರೆ ಅನ್ನೋ ಥರನೂ ಹೇಳಿದರು. ಅದೇ ವಿಚಾರವಾಗಿ ನಾನು ಒಂದಷ್ಟು ಮಾತುಗಳನ್ನ ಆಡ್ತಾ ಹೋದೆ. ಅದು ಬಿಟ್ಟರೆ ಆಟ ಅಂತ ಬಂದಾಗ ಆಟದ ಪರವಾಗಿ ನಿಂತಿದ್ದೀವಿ. ಈಗ ಇತ್ತೀಚೆಗೆ ನನಗೆ ನಾಮಿನಿ ಹೊರಗಡೆ ಬಂದಾಗ ಅವರೊಂದು ಸ್ಟೇಟ್ಮೆಂಟ್ ಪಾಸ್ ಮಾಡ್ತಾರೆ, Dhanraj ನನಗೆ ಅಷ್ಟಕ್ಕಷ್ಟೇ ಅಂತ. ನಾನು ಅವ್ರ ಬಗ್ಗೆ ಇದ್ದ ಒಪಿನಿಯನ್ನ ಹೇಳಿದ್ದೆ ಅಷ್ಟೇ, ಅವರು ಅದನ್ನು ಆ ರೀತಿ ತಿಳ್ಕೊಂಡ್ರು. ನಾನೇ ಮತ್ತೆ ಹೇಳಿದೆ, ನೀವು ಹಾಗೆ ಹೇಳಬೇಡಿ ಅಷ್ಟಕ್ಕಷ್ಟೇ ಅಂತ, ಒಪಿನಿಯನ್ ಅಷ್ಟೇ. ಆಟ ಅಂತ ಬಂದಾಗ ನನ್ನ ಒಪಿನಿಯನ್ ನಾನು ಶೇರ್ ಮಾಡ್ತೇನೆ, ನಿಮ್ಮ ಒಪಿನಿಯನ್ ನೀವು ಶೇರ್ ಮಾಡ್ತೀರಿ. ಅದಕ್ಕೆ ನೀವು ಅಷ್ಟಕ್ಕಷ್ಟೇ ಅಂತ ಹೇಳ್ಕೊಂಡು ಅದನ್ನು ಅಲ್ಲಿಗೆ ಮುಗಿಸೋದು ಬೇಡ. ನಾವು ಏನೇ ಇದ್ದರೂ Bigg Boss ಮನೆಯಿಂದ ಹೊರಗಡೆ ಹೋದರೂ ಕೂಡ ನಾವು ಒಳ್ಳೆ ರೀತಿಯಲ್ಲಿ ಅದನ್ನು ಆಟನ ಅಲ್ಲಿಗೆ ಮುಗಿಸಿ ಹೊರಗಡೆ ನಾವು ತುಂಬ ಚೆನ್ನಾಗಿರ್ಬೇಕು ಎಲ್ಲರೂ ಕೂಡ ಅಂತ ಬಯಸೋನು ನಾನು. ಹಾಗೆ ಇದ್ದರೆ ಚೆಂದ. ಮತ್ತು ಅದಕ್ಕೆ ಅವರೊಂದು ನಾನು ಎಲಿಮಿನೇಟ್ ಆಗಿ ಬಂದ ಮೇಲೆ ಎಲ್ಲರೂ ಕೂಡ ಹಾರ್ಟ್ ಒಂದು ಇರುತ್ತಲ್ಲ, ಅದರಲ್ಲಿ ಬರ್ದಿರ್ತಾರೆ, ಮೋಕ್ಷಿತ್ ಅವರು ಕೂಡ ಬರೆದು ನಿಮಗೆ ನಿಮ್ಮ ಮೇಲೆ ಯಾವುದೇ ಬೇಜಾರಿಲ್ಲ ಧನು ಅಂತ. ಅಂಥದ್ದೇನೂ ಆಗಿಲ್ಲ.
ಎಸ್.